ಯಾರು ಯಾರ್ರೀ ಈ ಕೃಷ್ಣ? ಹಾಲು ಕೊಡಲು ಹೋದ ಪೂತನಿಯ ರಕ್ತ ಹೀರಿದನಂತೆ. ಸವಾರಿ ಮಾಡುವಂತ ಬೆನ್ನಟ್ಟಿದ್ದರೆ ಶಕಟನ ಸೊಂಟಾನೆ ಮುರಿದನಂತೆ. ಅವನ ಕೈಯಲ್ಲಿ ತೃಣವರ್ತಾಟದ ಬುಗುರಿಯಾಗಿ ಹೋದ. ಧೇನುಕ ಬೇಲದ ಹಣ್ಣು ಬಡಿಯೋ ಬಡಿಗೆಯಾಯ್ತು. ಗೋವರ್ಧನ ಬೆಟ್ಟ ಯಕಶ್ಚಿತ್ ಛತ್ರಿಯಾಗಿ ಹೋಯಿತು. ಯಾರು ಯಾರ್ರೀ ಈ ಕೃಷ್ಣ? ಈ ಗೊಲ್ಲರ ಪೋರನಿಗೆ ಈ ಪಾಟಿ ಶಕ್ತಿನ ಎಲ್ಲಿಂದ ಬಂತು ಈ ಶಕ್ತಿ? ಯಾರು ಕೊಟ್ರು ಈ ಶಕ್ತಿ? ಅನ್ಮಾಡ್ಕೊಳ್ಳ.
ನಮ್ ಗೂಢಚಾರರು ಶೋಧನೆ ಮಾಡುತ್ತಿದ್ದಾರೆ ಒಡೆಯ.
ನಮ್ ಗೂಢಚಾರರು ಶೋಧನೆ ಮಾಡ್ತಿದ್ದಾರೆ ಒಡೆಯ. ಎಷ್ಟು ದಿನ ರೀ ಶೋಧನೆ ಮಾಡೋದು? ಬೆಂಕಿ ಕೈಯಿಟ್ಟರೆ ತಕ್ಷಣ ಸುಡತ್ತೆ, ಹಾವು ಕಾಲಿಟ್ಟರೆ ತಕ್ಷಣ ಕಚ್ಚತ್ತೆ. ಶೋಧನೆ ಮಾಡ್ತಾರಂತೆ ಶೋಧನೆ. ನಿಮ್ಮ ಮುಖಕ್ಕೆ ಮಂಗಳಾರತಿ ಅತ್ತ.
ಮಾಹಿತಿ ಸಂಗ್ರಹ ಕೊನೆ ಹಂತಕ್ಕೆ.
ಕೊನೆ ಹಂತಕ್ಕೆ? ಯಾರ ಕೊನೆ ಹಂತಕ್ಕೆ? ಕೊನೆ ಹಂತಕ್ಕೆ ಬಂದಿದೆ. ಬರ್ಲಿ ಬಿಡಿ, ಬೇಜಾರು ಮಾಡ್ಕೋಬೇಡ್ರಿ. ಇವ್ರೇ ನಾನು ಹೇಳಿದ್ನಲ್ಲ ಇಬ್ರು.
ಇವ್ರ ಒಡೆಯ, ಇವ ಶೈಲಿಕ, ಇವ ದುರ್ವಿಧ.
ನಮಸ್ಕಾರ ನಮಸ್ಕಾರ ಅನ್ನದಾತ. ಇದು ನಿಮ್ಮ ಕೈಯಲ್ಲ, ನಿಮ್ಮ ಕಾಲು.
ಕಾಲಲ್ಲ, ಎಕ್ಕಡ.
ಹ, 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 ಹ. ಇದು ಕಾಲಲ್ಲ, ಎಕ್ಕಡಾನು ಅಲ್ಲ, ಯಮಪಾಶ. ಹಾ, ತಿಳ್ಕೊಳ್ಳಿ. ಏರ್ಪಾಡೆಲ್ಲ ಆಗಿದೆ.
ಆಗಿದೆ ಒಡೆಯ. ಸಾಹೇಬ್ರೆ ಬಂದು ಖುದ್ದಾಗಿ ನೋಡಿದ್ದಾರೆ.
ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರೋದು ಒಂದೇ ಹೆಬ್ಬಾಗಿಲು. ಬಾಗಿಲುವಾಡದ ಕಮಾನಿಗೆ ಕಿರುಗತ್ತಿ ಅಲಂಕಾರ. ಬಾಗಿಲುವಾಡದ ಕಮಾನಿಗೆ ಗಾಜಿನ ರಾಜಗೋಪುರ. ಅದೇನಾದ್ರೂ ತಲೆ ಮೇಲೆ ಬಿತ್ತಂದ್ರೆ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಆದ್ರೆ ಅದು ತಲೆ ಮೇಲೆ ಬೀಳ್ಬೇಕಲ್ಲ.
ಬೀಳುತ್ತೆ ಬೀಳುತ್ತೆ. ಇಡೀ ರಚನೆ ಒಂದು ಸಣ್ಣ ಕೀಲಿನ ಮೇಲೆ ನಿಂತಿದ್ರೆ ಆ ಕೀಲು ಎಳೆದ್ರೆ ಸಾಕು, ಮುಗಿ.
ಅಬ್ಬ, ಒಳ್ಳೆ ರಾಕ್ಷಸ ಕಣ್ರಿ ನೀವು. ಏನ್ ಬುದ್ಧಿ, ಏನ್ ಕತೆ. ಆ ಪಿಳ್ಳಂಗೋವಿ ಕೃಷ್ಣ ಅದೇ ಬಾಗ್ಲಲ್ಲಿ ತಾನೇ ಬರ್ಬೇಕು.
ಬೇರೆ ದಾರಿನೇ ಇಲ್ಲ ಅಂತೀನಿ.
ಅಂತೀರಿ, ನನ್ನ ತಲೆ ತಿಂತೀರಿ. ನಿಮಗೆ ತಲೆ ಇದೆ ಅಂದ್ರೆ ಸುಮ್ನೆ ಇನ್ನೊಂದು ಬಾಗ್ಲಿಡಿ.
ಇನ್ನೊಂದು ಬಾಗ್ಲ?
ಎಲ್ರು ಬರೋ ಬಾಗ್ಲಲ್ಲಿ ನಾನ್ ಬರೋಕ್ಕಾಗುತ್ತಾ ಮತ್ತೆ?
ಆದ್ರೆ ಒಡೆಯ.
ನಿನ್ನ ಬುರುಡೆ ಒಡೆಯ, ಸರ್ಕಳಯ್ಯ ಆಚೆ. ಏಯ್, ನೀನ್ ಬಾ ಈ ಕಡೆ.
ಅಪ್ಪಣೆ ಆಗಬೇಕು ಅನ್ನದಾತ.
ನಮ್ಮ ಪಟ್ಟದ ಆನೆ ಹೇಗಿದೆ ಹೇಳು? ಏನು ಅದರ ಹೆಸರು? ಆ ನೆನಪಾಯಿತು, ಕುವಲಯ ಪೀಡ ಅಲ್ಲ, ಕುವಲಯ ಪೀಡ.
ಔಷಧ ಪಥ್ಯ ಎಲ್ಲ ಮಾಡಿದ್ದೇನೆ. ಹಳದಿ ಬಣ್ಣ ನೋಡಿದ್ರೆ ಸಾಕು, ಗೀ ಅಂತ ಮೈ ಮೇಲೆ ಬೀಳತ್ತೆ.
ಬೀಳಬೇಕು ಮತ್ತೆ, ಬೀಳಬೇಕು. ಕೆಲ್ಸ ಆದ ಮೇಲೆ ಮದ್ದು ಆರಿಸಿ ಸುಟ್ಟು ಬಿಡಿ. ಅದಿನ್ನೇನಾದ್ರೂ ದಾಮ್ಲೆ ಮಾಡಿತು, ಮಕ್ಕಳು ಮರಿ ಇರ್ತಾವೆ ಪಾಪ.
ಅಲ್ವೇ ಮತ್ತೆ?
ನೀವಿನ್ನು ಎರಡು ಸ್ವಲ್ಪ ಇರಿ. ಕೂದ ಮೋಟು ಯಾರಿಗೂ ಗೊತ್ತಾಗಬಾರದು. ನಮ್ಮೂರಲ್ಲಿ ಕಂಬ ಕಂಬಕ್ಕೂ ಕಿವಿ. ಕಮಕ್ ಕಿಮಕ್ ಅಂದ್ರೆ ಇದು ಕೈಯಲ್ಲ, ಕಾಲಲ್ಲ, ಎಕ್ಕಡಾನೂ ಅಲ್ಲ.
ಯಮಪಾಶ.
ಆಹಾಹಾಹಾ, ಭಲೇ ತಮಾಷೆ ಕಣ್ರಿ ನೀವು. ಮಂತ್ರಿ, ಇವರ ಮೇಲೂ ಒಂದು ಕಣ್ಣಿಡು. ನಮ್ಮ ರಾಜಕೀಯದಲ್ಲಿ ಯಾರನ್ನು ಯಾರು ಕೂಡ ನಂಬಬಾರದು, ನಿನ್ನನ್ನು ನೀನು ಕೂಡ. ಹಾ ಮಂತ್ರಿ, ಬಾಯಲ್ಲಿ ಕೂತ್ಕೋ.
ಇರ್ಲಿ ಬುದ್ಧಿ.
ಏನಿರ್ಬೇಕ್ರಿ, ಮಂಡಲಿ ಕೊಂಚ ಮಾಂಸ ಇರಬೇಕು. ಹಾ, ನೀವು ನೋಡಿದ್ದೀರೇನ್ರಿ?
ಏನಂದ್ರಿ ಒಡೆಯ?
ನೀವು ಹತ್ತಿರದಿಂದ ಹುಡುಗನನ್ನ ನೋಡಿದ್ದೀರೇನ್ರಿ?
ಓ, ನೋಡ್ದೆ ಒಡೆಯ.
ಹೇಗಿದ್ದಾನ್ರಿ ಆ ಪಟಿಂಗ?
ಈ ಹಿ ಹಿ ಇದ್ದಾನೆ ಒಡೆಯ.
ಇದ್ದಾನೆ ಗೊತ್ತು, ಯಾರ ಹಾಗೆ ಇದ್ದಾನೆ ಅವ?
ತಾವು ಹೇಳೋದು?
ನಿಮಗೆ ತಿಳಿಲಿಲ್ಲ ಅಲ್ಲ? ನಿಮಗೆ ತಲೆ ಇದೆ ಏನ್ರಿ? ಅವನ್ಗೆ ನೀವು ಹತ್ತಿರದಿಂದ ನೋಡಿದ್ದೀರೇನ್ರಿ? ಅವನು ನಮ್ಮ ದೇವಕಿ ಮಗ ಅನ್ಸುತ್ತ ನಿಮಗೆ? ಕಣ್ಣು, ಮೂಗು, ತುಟಿ, ಗದ್ದ ಏನಾದ್ರೂ ಹೋಲಿಕೆ ಇರ್ಲೇಬೇಕಲ್ಲ. ವಸುದೇವ ತರ ಅಥವಾ ನೀವು ನಮಗೆ ಇದು ನನ್ನ ನೋಡಿ, ಈ ಕೈ ಬೆರಳು ಎಲ್ಲ ನಮ್ಮಪ್ಪನದೇ, ಕೈ ಮಾತ್ರ ನಂದು.
ವಸುದೇವ ದೇವಕಿ ಹೋಲಿಕೆ ಏನು ಕಾಣಲಿಲ್ಲ, ಆದ್ರೆ ಕೈ ಮಾತ್ರ.
ಕೈ ಮಾತ್ರ
ಹೀಗೆ ಕಾಣ್ತು.
ಎಲ್ಲ ಇವನ ಮಕ್ಕಳು ಸೋದರ ಮಾವನ್ನ ಏನಾದ್ರೂ ಹೋಲ್ತಾವೇನ್ರಿ?